ನಮಸ್ಕಾರ ಎಲ್ರಿಗೂ, India versus New Zealand third T20 ಹೈಲೈಟ್ಸ್ಗೆ ಸ್ವಾಗತ. ಇವತ್ತು India versus New Zealand third T20 complete ಆಯಿತು. ಇದು ಬಾರ್ಸಪಾರ ಕ್ರಿಕೆಟ್ ಸ್ಟೇಡಿಯಂ, ಗುವಾಹಟಿ, ಅಸ್ಸಾಮಲ್ಲಿ ನಡೀತು. ಇಂಡಿಯಾ ಟಾಸ್ ವಿನ್ ಆಗಿ ಬೌಲಿಂಗ್ ಕೂಡ ಆಯ್ಕೆ ಮಾಡ್ಕೊಂಡಿದ್ರು. ಇನ್ನು ಸ್ಕ್ವಾಡಲ್ಲಿ ಸ್ವಲ್ಪ ಚೇಂಜಸ್ ಇತ್ತು. ಇಂಡಿಯಾದ ಪರ ಬೂಮ್ರಾ ಅವರು ವಾಪಸ್ ಬಂದಿದ್ದರು, ಹಾಗೆ ರವಿ ಬಿಷ್ಣೋಯ್ ಅವರು ವಾಪಸ್ ಬಂದಿದ್ದರು. ಹಾಗೆ ವರುಣ್ ಚಕ್ರವರ್ತಿ ಹಾಗೆ ಅರ್ಷದೀಪ್ ಸಿಂಗಿಗೆ ರೆಸ್ಟ್ ಕೊಡಲಾಗಿತ್ತು. ಇನ್ನು ನ್ಯೂಜಿಲ್ಯಾಂಡ್ ಪರ ಕೇಲಿ ಜೇಮ್ಸನ್ ಅವರು ವಾಪಸ್ ಬಂದರು. ಹಾಗೆ ಕಳೆದ ಮ್ಯಾಚಲ್ಲಿ ಎಕ್ಸ್ಪೆನ್ಸಿವ್ ಆಗಿದ್ದ ಜೇಕರಿ ಫೋಕ್ಸ್ ಅವರು ಟೀಮಿಂದ 11ರಿಂದ ಹೊರಗಡೆ ಹೋಗಿದ್ದರು. ಇನ್ನು ಬ್ಯಾಟಿಂಗ್ ಫಸ್ಟ್ ಬಂದ ನ್ಯೂಜಿಲ್ಯಾಂಡ್ ಅವರು 20 ಓವರ್ಗಳಲ್ಲಿ 9 ವಿಕೆಟ್ ಕಳ್ಕೊಂಡು ಕೇವಲ 153 ರನ್ ಅಷ್ಟೇ ಗಳಿಸಲು ಶಕ್ತರಾದರು ಅಂತ ಹೇಳ್ಬೋದು. ಇಂಡಿಯಾ ಒಳ್ಳೆ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟರು ಈ ಮ್ಯಾಚಲ್ಲಿ. ಇನ್ನು ಗ್ಲೆನ್ ಫಿಲಿಪ್ಸ್ 40 ಬಾಲಿಗೆ 48 ಹೊಡೆದ್ರು, ಅದೇ ಒಂದು ಹೈಯೆಸ್ಟ್ ಸ್ಕೋರ್ ಆಗಿತ್ತು. ಹಾಗೆ ಮಾರ್ಕ್ ಚಾಂಪನ್ ಅವರು 23 ಬಾಲಿಗೆ 32, ಹಾಗೆ ಕೊನೆಯದಾಗಿ ಮಿಚೆಲ್ ಸಾಂತರ್ ಕ್ಯಾಪ್ಟನ್ ಅವರು 17 ಬಾಲಿಗೆ 27 ಹೊಡೆದ್ರು. ಇದೊಂದು ಉತ್ತಮ ಕಾಂಟ್ರಿಬ್ಯೂಷನ್ ಬ್ಯಾಟಿಂಗ್ ಆಗಿತ್ತು. ಡೇರಿ ಮಿಚೆಲ್ ಅವರು 8 ಬಾಲಿಗೆ 14 ಹೊಡೆದಿದ್ರು. ಅದು ಬಿಟ್ಟರೆ ಬೇರೆ ಯಾರಿಂದನೂ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಇನ್ನು ಬಾಲಿಂಗ್ನಲ್ಲಿ ಹರ್ಷಿತ್ ರಾಣಾ ಅವರು 4 ಓವರಿಗೆ 35 ರನ್ ಕೊಟ್ಟು ಒಂದು ವಿಕೆಟ್ ತೊಗೊಂಡ್ರು. ಹಾರ್ದಿಕ್ ಪಾಂಡ್ಯ ಅವರು 3 ಓವರಿಗೆ 23 ಕೊಟ್ಟು 2 ವಿಕೆಟ್ ತೊಗೊಂಡ್ರು. ರವಿ ಬಿಷ್ಣೋಯ್ ಅವರು 4 ಓವರಿಗೆ 18 ರನ್ ಕೊಟ್ಟು 2 ವಿಕೆಟ್ ತೊಗೊಂಡ್ರು. ಹಾಗೆ ಬೂಮ್ರಾ ಅವರು 4 ಓವರಿಗೆ 17 ರನ್ ಕೊಟ್ಟು 3 ವಿಕೆಟ್ ತೊಗೊಂಡ್ರು. ಇದಕ್ಕೆ ಅವ್ರಿಗೆ ಪಂದ್ಯಶ್ರೇಷ್ಠ ಕೂಡ ದೊರೀತು. ಕುಲ್ದೀಪ್ ಯಾದವ್ ಅವರು ಸ್ವಲ್ಪ ಎಕ್ಸ್ಪೆನ್ಸಿವ್ ಆದರೂ ವಿಕೆಟ್ ಲೆಸ್ ಆಗ್ತಿದ್ರು ಈ ರೀಸೆಂಟ್ ಮ್ಯಾಚಲ್ಲಿ. ಈ ಮ್ಯಾಚಲ್ಲೂ 3 ಓವರಿಗೆ 32 ರನ್ ಅಷ್ಟೇ, 3 ಓವರಿಗೆ 32 ರನ್ ಹೊಡೆಸ್ಕೊಂಡು ಯಾವುದೇ ವಿಕೆಟ್ ತೊಗೊಳ್ಳಿಲ್ಲ. ಶಿವಮ್ ದುಬೆ ಅವರು ಎಕ್ಸ್ಪೆನ್ಸಿವ್ ಇದ್ದರೆ 2 ಓವರಿಗೆ 24 ರನ್ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಈ ಚೇಸಿಂಗ್ ಬೆನ್ನಟ್ಟಿದ ಇಂಡಿಯಾದವರು ಒಳ್ಳೆ ಸ್ಫೋಟಕ ಇನ್ನಿಂಗ್ಸ್ ಆಡಿ ಕೇವಲ 10 ಓವರ್ಗಳಲ್ಲಿ 2 ವಿಕೆಟ್ ಕಳ್ಕೊಂಡು 155 ರನ್ನು ಚೇಸ್ ಮಾಡಿದ್ರು. ಹಾಗೆ 8 ವಿಕೆಟ್ಗಳಿಂದ ಈ ಮ್ಯಾಚನ್ನು ವಿನ್ ಆದರು. ಹಾಗೂ 3-0 ಈಗಿಂದ ಲೀಡ್ ಆಗಿದೆ. ಹಾಗೆ ಸರಣಿನೂ ಗೆದ್ಕೊಂಡಿದ್ದಾರೆ. ಸಂಜು ಸ್ಯಾಮ್ಸನ್ ಪೂರ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು, ಡಕ್ಔಟ್ ಆದರು 1 ಬಾಲಿಗೆ 0. ಅಭಿಷೇಕ್ ಶರ್ಮಾ ಅವರು not out ಆಗಿ 20 ಬಾಲಿಗೆ 68 ರನ್ ಹೊಡೆದ್ರು. ಹಾಗೆ ಇಶಾನ್ ಕಿಶನ್ 13 ಬಾಲಿಗೆ 28, ಸೂರ್ಯಕುಮಾರ್ ಯಾದವ್ 26 ಬಾಲಿಗೆ 57 ರನ್ ಹೊಡೆದ್ರು not out ಆಗದೆ. ಹಾಗೆ ಇದು ಕಂಟಿನ್ಯೂಸ್ ಎರಡನೇ 50 ಕೂಡ ಆಗಿತ್ತು. ಇನ್ನು ಮ್ಯಾಟ್ ಹೆನ್ರಿ 1 ವಿಕೆಟ್, ಇಶ್ ಸೋಧಿ ಅವರು 1 ವಿಕೆಟ್ ತೊಗೊಂಡ್ರು. ಇದೇ ಒಳ್ಳೆ ಅವ್ರ ಕಡೆ ಬಾಲಿಂಗ್ ಪರ್ಫಾರ್ಮೆನ್ಸ್ ಆಗಿತ್ತು ಅಂತ ಹೇಳ್ಬೋದು. ಇನ್ನು ಇಂಡಿಯಾದವರು ಕ್ವಿಕ್ಕೆಸ್ಟ್ 50 ಹೊಡೆದ್ರು ಅಂತ ಹೇಳ್ಬೋದು. ಲೈಕ್ 3.1 ಓವರ್ಗಳಲ್ಲೇ ಅವ್ರು 50 ಹೊಡೆದ್ರು. ಇದು ಕ್ವಿಕ್ಕೆಸ್ಟ್ 50 ಆಗಿದೆ ಇಂಡಿಯಾದವ್ರಿಗೆ. ಪ್ರೀವಿಯಸ್ ಒಂದು 3.4 ಓವರ್ಸಿಗೆ ಬಾಂಗ್ಲಾ ಮೇಲೆ ಹೊಡೆದಿದ್ದಾಗ ಆಗಿತ್ತು. ಆಮೇಲೆ ನೆಕ್ಸ್ಟು ಇನ್ನು ನೋಡೋದಾದರೆ ಹೈಯೆಸ್ಟ್ ಪವರ್ ಪ್ಲೇ ಟೋಟಲ್ ಇಂಡಿಯಾದವ್ರಿಗೆ ಸೆಕೆಂಡ್ ಆಗಿದೆ ಅಂತ ಹೇಳ್ಬೋದು. ಹಾಗೆ 94ಕ್ಕೆ 2 ರನ್ 2 ವಿಕೆಟ್ ಕಳ್ಕೊಂಡು ಹೊಡೆದಿದ್ದು. ಮೊದಲು ಇಂಗ್ಲೆಂಡ್ ಮೇಲೆ 95ಕ್ಕೆ 1 ವಿಕೆಟ್ ಕಳ್ಕೊಂಡು ಹೊಡೆದಿದ್ದು 2025ರಲ್ಲಿ ಹೈಯೆಸ್ಟ್ ಪವರ್ ಪ್ಲೇ ರನ್ ಆಗಿತ್ತು. ಇದು second highest power play run ಆಯಿತು. ಇನ್ನು ಕ್ವಿಕ್ಕೆಸ್ಟ್ 50ಲಿ ಅಭಿಷೇಕ್ ಶರ್ಮಾ ಅವರು ಫೋರ್ತ್ ಪೊಸಿಷನ್ ಬಂದಿದ್ದಾರೆ. ಹಾಗೆ ಫಾರ್ ಇಂಡಿಯಾ ಸೆಕೆಂಡ್ ಪೊಸಿಷನ್ ಇದ್ದಾರೆ ಅಂತ ಹೇಳ್ಬೋದು. ಯುವರಾಜ್ ಸಿಂಗ್ ಅವರು 12 ಬಾಲಿಗೆ 50 ಹೊಡೆದಿದ್ರು.
ಅಭಿಷೇಕ್ ಶರ್ಮಾ ಅವರು 14 ಬಾಲಿಗೆ ಹೊಡೆದಿದ್ದಾರೆ. ಇನ್ನು ಅವ್ರಿಗಿಂತ ಮೇಲೆ ಜಾನ್ ಫಿನ್ಕೆ ಅಂತ ನಮೀಬಿಯಾ ಪ್ಲೇಯರ್ 13 ಬಾಲಿಗೆ, ಹಾಗೆ Colin Munro New Zealand player 14 ಬಾಲಿಗೆ ಹೊಡೆದಿದ್ದಾರೆ. ಇವತ್ತೊಂದು ಭರ್ಜರಿ ಇನ್ನಿಂಗ್ಸ್ ಆಡಿದ್ರು ಅಂತ ಹೇಳ್ಬೋದು. ಇನ್ನು 50 ರನ್ಸ್ನ 25 ಅಥವಾ ಕಮ್ಮಿ ಬಾಲಿಗೆ ರೀಚ್ ಆಗಿದ್ದು, 25 ಅಥವಾ ಕಮ್ಮಿ ಬಾಲ್ ತಗೊಂಡು 50 ಹೊಡೆದಿದ್ರಲ್ಲಿ ಸೂರ್ಯಕುಮಾರ್ ಯಾದವ್ 9 ಇನ್ನಿಂಗ್ಸು, ಅಭಿಷೇಕ್ ಶರ್ಮಾ 9 ಇನ್ನಿಂಗ್ಸು ಟಾಪಲ್ಲಿದ್ದಾರೆ. ಹಾಗೆ ಫಿಲ್ ಸಾಲ್ಟ್ ಹಾಗೆ ಇವನ್ ಲೆವಿಸ್ ಅವರು 7 ಇನ್ನಿಂಗ್ಸಲ್ಲಿ ಸೆಕೆಂಡ್, ತರ್ಡ್ ಹಾಗೆ ಫೋರ್ತ್ ಪೊಸಿಷನಲ್ಲಿದ್ದಾರೆ ಅಂತ ಹೇಳ್ಬೋದು. ಇನ್ನು 10 ಓವರಿಗೆ ಒಂದು 60 ಬಾಲ್ ಸ್ಪೇರ್ ಇರ್ತಾನೆ ಹೊಡೆದ್ರು ಈ ಟಾರ್ಗೆಟ್ನ ಅಂತ ಹೇಳ್ಬೋದು. Most consecutive T20 series win ಆಗಿದ್ದು ಫುಲ್ ಮೆಂಬರ್ಸ್ ಟೀಮಲ್ಲಿ ಇಂಡಿಯಾದವರು ಫಸ್ಟಲ್ಲಿದ್ದಾರೆ. 22ರಿಂದ 26 ತನಕ 10 ಸೀರೀಸ್ ವಿನ್ ಆಗಿದ್ದಾರೆ. ಆಸ್ಟ್ರೇಲಿಯಾದವರು ಒಂದು ಸಲ 8 ವಿನ್ ಆಗಿದ್ದರು. ಇಂಡಿಯಾದವರೇ ಇದ್ದಾರೆ ಸೆಕೆಂಡಲ್ಲಿ 7. ಹಾಗೆ ಪಾಕಿಸ್ತಾನದವರು 5 ಕನ್ಸಿಕ್ಯೂಟಿವ್ ಸೀರೀಸ್ ವಿನ್ ಆಗಿದ್ರು ಹೋಮಲ್ಲಿ, ಅಂದರೆ ಹೋಮ್ ಗ್ರೌಂಡಲ್ಲಿ ಅಂತ ಹೇಳ್ಬೋದು. ಇದು ಒಂದು ಒಳ್ಳೆ ರೆಕಾರ್ಡ್ ಅಂತ ಹೇಳ್ಬೋದು. ಇನ್ನು most consecutive T20 series win full member ಟೀಮಲ್ಲಿ ಆಲ್ ಓವರ್ the ವರ್ಲ್ಡಲ್ಲಿ ಅಂದರೆ ಇಂಡಿಯಾದವರು 11 ಕಂಟಿನ್ಯೂ ಆಗಿ ಸೀರೀಸ್ ವಿನ್ ಆಗಿದ್ದಾರೆ. ಇನ್ನೂ ಕಂಟಿನ್ಯೂ ಆಗ್ತಾಯಿದೆ. ಪಾಕಿಸ್ತಾನದವರು ಇದು 2016ರಿಂದ 18ರಲ್ಲಿ 11 ಸೀರೀಸ್ ವಿನ್ ಆಗಿದ್ರು ಕಂಟಿನ್ಯೂಸ್ ಆಗಿ. ಸೊ ಇನ್ನು ತರ್ಡ್ ಹಾಗೆ ಫೋರ್ತ್ ಪೊಸಿಷನ್ ಇಂಡಿಯಾದ ಇದೆ, 7 ಮತ್ತು 6 ಸೀರೀಸ್ ಕಂಟಿನ್ಯೂಸ್ ಆಗಿ ವಿನ್ ಆಗಿದ್ದರು. ಇದು ಬಿಗ್ಗೆಸ್ಟ್ ಮಾರ್ಜಿನ್ ವಿನ್ನು ನ್ಯೂಜಿಲ್ಯಾಂಡ್ ಮೇಲೆ ಈ ಎನಿ ಟಾರ್ಗೆಟ್ ಚೇಸ್ ಮಾಡ್ತಾ ಅಂತ ಹೇಳ್ಬೋದು. ನ್ಯೂಜಿಲ್ಯಾಂಡ್ ಮೇಲೆ ಯಾರೂ 10 ಓವರ್ ಒಳಗೆ ಟಾರ್ಗೆಟ್ ಚೇಸೇ ಮಾಡಿರಲ್ಲ ಅಂತ ಹೇಳ್ಬೋದು. ಇಂಡಿಯಾದವರು ಇವತ್ತು ಮಾಡಿದ್ರು ಅಂತ ಹೇಳ್ಬೋದು. ಹಾಗೆ ಇನ್ನು 150+ ಟಾರ್ಗೆಟ್ ಚೇಸ್ ಮಾಡ್ತಾ ಹೈಯೆಸ್ಟು ಸ್ಪೇರ್ ಬಾಲ್ ಇಟ್ಟು ವಿನ್ ಆಗಿದ್ದು ಇದೆ ಈ ಮ್ಯಾಚೇ. ಲೈಕ್ 60 ಬಾಲ್ ಸ್ಪೇರ್ ಇತ್ತು ಅಂದರೆ 10 ಓವರಿಗೆ ಕಂಪ್ಲೀಟ್ ಮಾಡಿದ್ರು, 60 ಬಾಲು ಇಂಡಿಯಾದ ಹತ್ರ ಸ್ಪೇರ್ ಇತ್ತು ಅಂತ ಹೇಳ್ಬೋದು. ಇನ್ನು ಇದ್ರ ಮುಂದೆ ಹಿಂದಿನ ರೆಕಾರ್ಡ್ ವೆಸ್ಟ್ ಇಂಡೀಸ್ ಇತ್ತು, ಅದು 37 ಬಾಲ್ ಸ್ಪೇರಲ್ಲಿಟ್ಟು ಸೌತ್ ಆಫ್ರಿಕಾ ಮೇಲೆ ವಿನ್ ಆಗಿದ್ರು. ಅದನ್ನು ಇವತ್ತು ಇಂಡಿಯಾದವರು ಬ್ರೇಕ್ ಮಾಡ್ದೆ ಅಂತ ಹೇಳ್ಬೋದು. ಇನ್ನು ಜಸ್ಪ್ರೀತ್ ಬೂಮ್ರಾ ಒಂದು ಪರ್ಫಾರ್ಮೆನ್ಸ್ಗೆ ಅವರಿಗೆ ಮ್ಯಾನ್ ಆಫ್ the match ಕೂಡ ದೊರೀತು. ಒಂದು ಒಳ್ಳೆಯ ಲಯದಲ್ಲಿದೆ ಇಂಡಿಯಾ ಟೀಮ್ ಅಂತ ಹೇಳ್ಬೋದು. ನೆಕ್ಸ್ಟ್ ವರ್ಲ್ಡ್ ಕಪ್ಗೆ ಎಲ್ಲ ವಿನ್ ಆಗೋ ಎಲ್ಲ ಲಕ್ಷಣ ಇದೆ. ಹೋಮ್ ಗ್ರೌಂಡು ಒಳ್ಳೆ ಟೀಮ್ ಇದೆ. ಸ್ಯಾಮ್ಸನ್ ಅವ್ರದ್ದು ಪರ್ಫಾರ್ಮೆನ್ಸು, ಕುಲ್ದೀಪ್ ಯಾದವ್ ಪರ್ಫಾರ್ಮೆನ್ಸ್ ಸ್ವಲ್ಪ ಕನ್ಸರ್ನಿಂಗ್ ಆಗಿದೆ. ಅದು ಬಿಟ್ಟರೆ ಬೇರೆ ಎಲ್ಲ ತುಂಬ ಒಳ್ಳೆ ಫಾರ್ಮಲ್ಲಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಈ ಮ್ಯಾಚ್ನ ಹೈಲೈಟ್ಸ್ ಆಗಿತ್ತು. ಧನ್ಯವಾದಗಳು.